Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮೊಹರಂ ಹಬ್ಬವು ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬ. ಅದು ಮುದ್ಗಲ್ನಲ್ಲಿ ಇವತ್ತು ನಾವೇನು ಪ್ರತಿ ವರ್ಷಕ್ಕಿಂತಲೂ ಹೆಚ್ಚು ಜನ ಸೇರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಇದು ಒಂದು ಆ ಜಾತ್ಯತೀತವಾದಂತ ಹಬ್ಬ ಇದು. ಈ ಇಸ್ಲಾಂ ಧರ್ಮದವ್ರಕ್ಕಿಂತಲೂ ಹಿಂದೂ ಧರ್ಮದವರೇ ಈ ಹಬ್ಬವನ್ನ ಹೆಚ್ಚು ಆಚರಣೆ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಇದು ಪ್ರತಿ ಒಂದು ಹಳ್ಳಿಯಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಈ ಹಬ್ಬವನ್ನ ಆಚರಣೆ ಮಾಡುವುದರ ಜೊತೆಗೆ ನಾವು ಸೌಹಾರ್ದಯುತವಾಗಿ ಬದುಕನ್ನ ಮಾಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಮ್ಮ ಜನರು ಹಿಂದಿನ ಹಿರಿಯರು ಹಾಕಿಕೊಟ್ಟಂತ ಹಾದಿಯಲ್ಲಿ ನಾವು ಬರ್ತಕ್ಕಂಥದ್ದು. ಯಾಕಂದ್ರೆ ಇಸ್ಲಾಂ ಜನರಿಗೆ ಅಥವಾ ಮುಸ್ಲಿಂ ಸಮಾಜದವರಿಗೆ ಇದು ಒಂದು ದುಃಖದ ಹಬ್ಬ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅದು ಏನೋ ಹಿಂದಿನ ಇತಿಹಾಸದಂತೆ ಸಹೋದರ ಸಹೋದರ ನಡುವೆ ಜಗಳ ಆಗಿ ಅದು ಏನೋ ಘಟನೆಗಳಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಆದ್ರೂ ನಾವು ಇವತ್ತು ಏನೋ ನಮ್ಮ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಇನ್ನಿತರ ಎಲ್ಲ ಸಮಾಜದವರು ಎರಡು ದಿವಸ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ನಾವು ಈ ಹಬ್ಬವನ್ನ ಆಚರಣೆ ಮಾಡಿ ಈ ಆ ಮೊಹರಂ ಹಬ್ಬವನ್ನ ಆ ಪ್ರಖ್ಯಾತಿಯಾಗಿರ್ತಕ್ಕಂಥದ್ದು. ಈ ಹಬ್ಬಕ್ಕೆ ಹಿಂದಿನ ಕಾಲದಿಂದಲೂ ಆ ಮೂರು ವರ್ಷಕ್ಕೆ ಒಂದು ಬಾರಿ ಹೈದರಾಬಾದ್ನಿಂದ ಹೊದಿಕೆ ಕೂಡ ಬರ್ತದೆ. ಅಂದ್ರೆ ಅಲ್ಲಿ ಹೈದರಾಬಾದ್ನಲ್ಲಿ ಇರ್ತಕ್ಕಂಥ ಜನ ಈ ರೇಷ್ಮೆ ಹೊದಿಕೆಯನ್ನ ಈ ದೇವರಿಗೆ ತಂದು ಅರ್ಪಿಸ್ತಕ್ಕಂಥ ಕೆಲಸ. ಕಲ್ಯಾಣ, ಬಾಂಬೆ ಕಲ್ಯಾಣ, ಹೈದರಾಬಾದ್ ಅಂತ ನಾವು ಅಂತೀವಿ, ಬಾಂಬೆ ಕಲ್ಯಾಣ ಕಲ್ಯಾಣದಿಂದ ಬರ್ತದೆ ಅನ್ನುವ ಮಾತನ್ನ ನಮ್ಮ ಸಮಾಜದ ಮುಖಂಡರು ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಇದು ಮೆರವಣಿಗೆ ಆಗ್ಬೇಕಾದ್ರೆ ಹನ್ನೆರಡು ಗಂಟೆ ತನಕ ಮೆರವಣಿಗೆಯನ್ನ ಮಾಡಿರ್ತಕ್ಕಂಥ ಇತಿಹಾಸ ಇದೆ. ಆ ಇತಿಹಾಸದಲ್ಲಿ ನಾವು ಎಲ್ಲರೂ ಕೂಡ ಸೌಹಾರ್ದಯುತವಾಗಿ ಇವತ್ತು ಹೆಜ್ಜೆ ಹಾಕುವ ಕೆಲಸವನ್ನ ನಮ್ಮ ಈಗ ನೋಡಿದ್ರೆ ಹೊರಗಡೆ ಎಷ್ಟು ಜನ ಜಾತ್ಯತೀತವಾಗಿ ಆ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಇದರಿಂದ ನಾವು ಇಷ್ಟೇ ತಿಳ್ಕೊಳ್ಬೇಕು, ಆ ಜಾತಿ ಈ ಜಾತಿ ಅನ್ನದೇ ಎಲ್ಲರೂ ಮಾನವ ಜಾತಿ ಅನ್ನುವ ಹಿನ್ನೆಲೆಯಲ್ಲಿ ನಾವು ಬಾಳಿ ಬದುಕಿದ್ರೆ ನಮ್ಮ ಈ ದೇಶ ಸ್ವರ್ಗಮಯವಾಗುವುದರಲ್ಲಿ ಸಂದೇಶ ಇಲ್ಲ, ಸಂದೇಹ ಇಲ್ಲ ಅನ್ನುವ ಮಾತನ್ನ ಹೇಳ್ತಾ ಇವತ್ತು ನಾವೆಲ್ಲರೂ ಕೂಡ ಈ ಒಳ್ಳೆ ರೀತಿಯಿಂದ ನಾವು ಇಸ್- ಇಸ್ಲಾಂ ಧರ್ಮದವರು, ಹಿಂದೂ ಧರ್ಮದವರು ಎಲ್ಲರೂ ಸೇರಿ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ನಾನಂತೂ ಕನಿಷ್ಠ ಮೂವತ್ತೈದು ವರ್ಷದಿಂದ ಈ ಹಬ್ಬಕ್ಕೆ ತಪ್ಪದೇ ಬರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ. ಆ ಭಗವಂತ, ಆ ಅಲ್ಲ ನಮ್ಗೆ ಎಲ್ಲ ರೀತಿಯ ಆಶೀರ್ವಾದವನ್ನ ಮಾಡಿರ್ತಕ್ಕಂಥದ್ದು. ಆ ಹಿನ್ನೆಲೆ ನನ್ನ ನಮ್ಮ ಕುಟುಂಬ, ನಮ್ಮ ಜನ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಾಯಕವಾಗಿ ಈ ಹಬ್ಬವನ್ನ ಆಚರಣೆ ಮಾಡ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.